ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನೆಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, GPSTR, HSTR, PUC ಲೆಕ್ಚರ್ಗೆ ಸಂಬಂಧಪಟ್ಟಂಗೆ ಮಾರ್ನಿಂಗ್ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಸೊ ಪೇಪರಲ್ಲಿ ಬಂದಂಥ ಹೇಳಿಕೆ ಪ್ರಕಾರ HK ಅಷ್ಟೇ ಕಾಲ್ ಆಗುತ್ತೆ, ನಾನ್ HK ಏನು ಮಾಡಬೇಕು ಎತ್ತ ಎಂಬ ಒಂದು ಮಾಹಿತಿಯನ್ನು ಮಾರ್ನಿಂಗ್ ಒಂದು ಸೆಷನ್ ಮಾಡಿ ಹಾಕಿದ್ದೆ ನಾನು. ಸೊ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮತ್ತೊಂದು ಮಹತ್ವದವಾದಂಥ ಮಾಹಿತಿ ಸಿಕ್ಕಿತ್ತು. ಸೊ ಅದನ್ನು ಶೇರ್ ಮಾಡ್ಬೇಕಂತ ನಿಮ್ಮ ಮುಂದೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಎಸ್, ಇಲ್ಲಿ ನೀವು ಈ ಒಂದು ಸುತ್ತೋಲೆಯನ್ನು ಗಮನಿಸ್ತಾ ಇರ್ಬೋದು. ಇದು ಏನಪ್ಪ ಅಂತಂದರೆ ನಮ್ಮ ಒಂದು ಶಿಕ್ಷಣ ಅಪರ ಆಯುಕ್ತರು ಮತ್ತು ಯಾರಪ್ಪ ಅಂತಂದರೆ ಪದವೀಧರ ಕ್ಷೇತ್ರದ ಸದಸ್ಯರುಗಳೊಂದಿಗೆ ನಡೆದಂಥ ಒಂದು ಉಪಹಾರ ಕೂಟದಲ್ಲಿ ಒಂದು ಸಭೆಯಲ್ಲಿ ಮಾತನಾಡಿದಂಥ ವಿಷಯವನ್ನು ಇಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಎಸ್, ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಶಾಲಾ ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದ ವಿವಿಧ ಬೇಡಿಕೆಗಳ ಕುರಿತು ಚರ್ಚಿಸಲು ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರ ಅಧ್ಯಕ್ಷತೆಯಲ್ಲಿ ದಿನಾಂಕ 10/12/2025, ಅಂದರೆ ಇವತ್ತಷ್ಟೇ ಅಂತಂದು ಹೇಳ್ಬೋದು, ಬುಧವಾರ ಮಧ್ಯಾಹ್ನ 1 ಗಂಟೆಗೆ ಬೆಳಗಾವಿಯ ಸುವರ್ಣಸೌಧದ ಕೊಠಡಿ ಸಂಖ್ಯೆ 214ರಲ್ಲಿ ನಡೆದಂಥ ಒಂದು ಮಾಹಿತಿ, ಒಂದು ಸಭೆ ಅಂತಂದು ಹೇಳ್ಬೋದು. ಏನಂತ ನೋಡಿದಾಗ, ಈ ಟಿಪ್ಪಣಿಯೊಂದಿಗೆ ಹಿಂದಿನ ಸಭೆಗಳಲ್ಲಿ ಚರ್ಚಿಸಿದ ಬೇಡಿಕೆಗಳ ಕುರಿತು ಕೈಗೊಂಡಿರುವ ಕ್ರಮಗಳ ಪ್ರಗತಿಯ ವಿವರಗಳನ್ನು ಒದಗಿಸಲಾಗಿದೆ. ಗೌರವಾನ್ವಿತ ಸದಸ್ಯರು ಇನ್ನೂ ಹೆಚ್ಚಿನ ಬೇಡಿಕೆಗಳು ಇದ್ದಲ್ಲಿ ಅವುಗಳ ವಿವರಗಳನ್ನು ಹಿಂದೆ ಒದಗಿಸಿ ಸಭೆಗೆ ಮಾಹಿತಿಯೊಂದಿಗೆ ಹಾಜರಾಗಲು ಸಂಬಂಧಿಸಿದ ಅಧಿಕಾರಿಗಳಿಗೆ ತಿಳಿಸಲಾಗುವುದು ಎಂಬ ಒಂದು ಮಾಹಿತಿ ಇಲ್ಲಿ ಕೇಳಿಬರ್ತಾ ಇದೆ. ಎಸ್, ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಈ ಪದವಿ ಪೂರ್ವ ವಿಭಾಗದಲ್ಲಿ ಮೂರನೇ ಅಂಶ. ಓಕೆ, ಪದವಿ ಪೂರ್ವ ವಿಭಾಗದಲ್ಲಿ ಮೂರನೇ ಅಂಶವನ್ನು ನಾವು ನೋಡಬೇಕಾಗತ್ತೆ. ನಮಗೆ ಸಂಬಂಧ ಇರೋದು ಮತ್ತು ಕಾಲ್ಫಾರ್ಮ್ ಆಗೋದು ಯಾವುದು ಅಂತ ಗಮನಿಸ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಮೂರನೇ ಅಂಶ, ಸಾರಿ ಮೂರಲ್ಲ, ಐದನೇ ಅಂಶವನ್ನು ಗಮನಿಸ್ಕೊಳ್ಳಿ. ಎಸ್, ಐದನೇ ಅಂಶದ ಪ್ರಕಾರ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಉಪನ್ಯಾಸಕರ ಹುದ್ದೆ ತುಂಬುವ ಕುರಿತು. ಎಸ್, ಇಲ್ಲಿ ಗಮನಿಸಬೇಕಾದ ಅಂಶ ಅಂತಂದು ಹೇಳಬಹುದು. ಇತರೆ ಉಳಿಕೆ ವೃಂದದಲ್ಲಿ 884, it means ರಾಜ್ಯದಲ್ಲಿರ್ತಕ್ಕಂಥ 31 ಜಿಲ್ಲೆಗಳಲ್ಲಿ 7 ಜಿಲ್ಲೆಗಳನ್ನು ಹೊರತುಪಡಿಸಿ, it means 7 ಅಂತಾಗ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳನ್ನು ಹೊರತುಪಡಿಸಿ ಉಳಿದ ಜಿಲ್ಲೆಗಳಿಗೆ 884 ಹುದ್ದೆಗಳು ಮತ್ತು ಕಲ್ಯಾಣ ಕರ್ನಾಟಕ ಈ 7 ಜಿಲ್ಲೆಗಳು ಏನದಾವಲ್ಲ, ಕಲ್ಯಾಣ ಕರ್ನಾಟಕದ 405 ಹುದ್ದೆಗಳನ್ನು ಭರ್ತಿ ಮಾಡುವ ಕುರಿತು ಪ್ರಕ್ರಿಯೆ ಚಾಲನೆಯಲ್ಲಿರುತ್ತದೆ. ಇದು ಸರ್ಕಾರಿ ಪದವಿ ಪೂರ್ವ ವಿಭಾಗಕ್ಕೆ ಸಂಬಂಧಿಸಿದಂತೆ. ಇನ್ನು HK ಮತ್ತು ನಾನ್ HK ವಿಭಾಗಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮಾರ್ನಿಂಗ್ ಹೇಳಿದ ಪ್ರಕಾರನ ಇಲ್ಲಿ ಮಾಹಿತಿ ದೊರಕಿರುತ್ತೆ ಅಂತಂದು ಹೇಳಬಹುದು. ಎಸ್, ಇಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿಭಾಗ ಅಂತಂದಿದೆ. ಇದರಲ್ಲಿ ನಾವು ಗಮನಿಸಬೇಕಾದ ಅಂಶ ಮೂರನೇ ಅಂಶ. ಎಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವೆಲ್ಲ. ಈ ಮೂರನೇ ಅಂಶದಲ್ಲಿ ನೋಡಿ, ಸರ್ಕಾರಿ ಶಿಕ್ಷಕರ ನೇಮಕಾತಿ ಕುರಿತು ಅಂತಂದಿದೆ. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಸಂಬಂಧ ದಿನಾಂಕ 7/12/2025ರಂದು ಮೊನ್ನೆ ನಡೆದಂಥ TET ಪರೀಕ್ಷೆಯ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಮುಂದಿನ ದಿನಗಳಲ್ಲಿ CET ಪರೀಕ್ಷೆ ನಡೆಸಿ 5267 ಕಲ್ಯಾಣ ಕರ್ನಾಟಕ ಆಲ್ರೆಡಿ ಅಪ್ರೂವಲ್ ಸಿಕ್ಕಂಥ ಹುದ್ದೆಗಳು, ಇವತ್ತು ಪೇಪರಲ್ಲಿ ಬಂದಂಥ ಹುದ್ದೆಗಳು, ಜೊತೆಗೆ ಏನಪ್ಪ ಅಂತಂದರೆ ಈಗಾಗಲೇ 2 ತಿಂಗಳುಗಳ ಹಿಂದೆ ಇದರ ಒಂದು ಡ್ರಾಪ್ಟನ್ನು ಕೂಡ ಬಿಟ್ಟಿರ್ತಾರ ಅಂತಂದೇ ಹೇಳಬಹುದು. ಕಲ್ಯಾಣ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ 5,000 ಶಿಕ್ಷಕರು ನಾನ್ HK. So ಇಲ್ಲಿ ನೋಡ್ತಾ ಇರ್ಬೋದು ನೀವೆಲ್ಲ, ಹೊರತುಪಡಿಸಿ 5,000 ಶಿಕ್ಷಕರು ಅಂತಂದಿದೆ. ಸೊ ಇದೇ ಮಾಹಿತಿಯನ್ನು ನಾನು ಮಾರ್ನಿಂಗ್ ನಿಮಗೆ ಹೇಳಿದ್ದೆ. ಏನಂತಂದರೆ ನಾನ್ HKನೂ ಕೂಡ 100% ಕಾಲ್ ಆಗುತ್ತೆ. ಸೊ 6ರಿಂದ 7,000 ಪೋಸ್ಟ್ಗಳು ಕಾಲ್ ಆಗ್ತವೆ ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ಇಲ್ಲಿ ಬಟ್ ಒಂದು 5,000ವನ್ನು ತೋರಿಸಿರ್ತಾರೆ. ಇನ್ನು 6,000 ಏಡೆಡ್ ಸ್ಕೂಲ್ ಇರ್ತವೆ. ಓಕೆ, 6,000 ಏಡೆಡ್ ಸ್ಕೂಲ್ ಇರ್ತವೆ. 5,000 ಏನಂದರೆ ಉಳಿಕೆ ಒಂದಿಷ್ಟು ಜಿಲ್ಲೆಗಳಿಗೆ. ಇನ್ನು 5,267 ಹುದ್ದೆಗಳು ಏನಂತಂದರೆ ಇಲ್ಲಿ ಪ್ರಮುಖವಾಗಿ ಕಲ್ಯಾಣ ಕರ್ನಾಟಕ. ಒಟ್ಟಾರೆಯಾಗಿ ಇಲ್ಲಿ 16,267 ಹುದ್ದೆಗಳು ಆದವು ಅಂತಂದೇ ಹೇಳ್ಬೋದು. ಹೆಚ್ಚು ಕಡಿಮೆ ಒಂದು 17-18 ಸಾವಿರಕ್ಕೆ ತನಕ ಇದು ಬರುತ್ತೆ. ಅವ್ರು ಹೇಳಿದಾರಲ್ಲ 18,000 ಅಂತ ಪ್ರತಿದಿನವೂ ಕೂಡ ಹೇಳಿಕೆಯನ್ನು ಕೊಡ್ತಾ ಇರ್ತಾರೆ ಮಾನ್ಯ ಶಿಕ್ಷಣ ಸಚಿವರು. ಸೊ ಅದೇ ಪ್ರಕಾರವಾಗಿ 18,000 ಶಿಕ್ಷಕರ ನೇಮಕಾತಿ ಆಗುವುದು ಪಕ್ಕಾ ಅಂತಂದಿಲ್ಲಿ ನಮಗೆ ಸ್ಪಷ್ಟವಾಗಿ ಈಗ ಸದ್ಯದಲ್ಲಿ ಗೋಚರವಾಗ್ತಾ ಮಾಹಿತಿ. ಸೊ ಇದಿಷ್ಟು ಮಾಹಿತಿನ ತಿಳಿಸ್ಬೇಕು ಎಂಬ ಒಂದು ಉದ್ದೇಶದಿಂದಾಗಿ ನಿಮಗೆ ಈ ಒಂದು ವಿಡಿಯೋ ಮಾಡಿದೆ. ನಾನು ಮಾರ್ನಿಂಗ್ ಕೂಡ ಇದ್ರ ಬಗ್ಗೆ ನಿಮಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದೆ. ಸೊ ಅದೇ ಪ್ರಕಾರವಾಗಿ ಸಂಜೆ ಅನ್ನಷ್ಟೊತ್ತಿಗೆ ಮತ್ತಷ್ಟು ಮಾಹಿತಿ ಸಿಕ್ತು. ಸೊ ಆ ಕಾರಣಕ್ಕಾಗಿ ಇಲ್ಲಿ ತೆಗೆದುಕೊಂಡು ಬಂದು ಮಾಡ್ತಾ ಇದ್ದೀನಿ. ಇನ್ನು ಈ 5,000 ಹುದ್ದೆಯಲ್ಲಿ HSTR ಎಷ್ಟು, GPSTR ಎಷ್ಟು, PSTR ಎಷ್ಟು, ಸೊ ಇದೆಲ್ಲ ಸದ್ಯಕ್ಕೆ ನಮಗೆ ಮಾಹಿತಿ ಇರೋದಿಲ್ಲ. ಸೊ ಅಲ್ಲೆಲ್ಲರೂ ಕಮೆಂಟ್ ಮಾಡ್ತಾ ಇದ್ರಿ, HSTR ಆಗುತ್ತಾ, GPSTR ಆಗುತ್ತಾ, ಏನಾಗುತ್ತೆ ಮೇಡಮ್ ಇದು, PSTR ಆಗ್ತಾ ಅಂತಂದು. ಇದ್ರ ಬಗ್ಗೆ ಸದ್ಯದಲ್ಲಿ ನಮಗೆ ಯಾವುದೇ ಮಾಹಿತಿ ಇರೋದಿಲ್ಲ. ಮಾಹಿತಿ ಸಿಕ್ಕರೆ 100% ತೊಗೊಂಬಂದು ಶೇರ್ ಮಾಡ್ತೀನಿ. ಒಟ್ಟಿನಲ್ಲಿ ಏನಪ್ಪ ಅಂತಂದರೆ ಈ 5,000 ಶಿಕ್ಷಕರಲ್ಲಿ GPTನೂ ಇರುತ್ತೆ, PSTRನೂ ಇರುತ್ತೆ, HSTRನೂ ಇರುತ್ತೆ 100%. ಮೊದಲಿನ ಥರ ಓನ್ಲಿ GPSTR ಆ ಥರ ಇರೋದು ಡೌಟ್. ಯಾಕಂತಂದರೆ ಈಗಾಗಲೇ ನಾವು ಕಲ್ಯಾಣ ಕರ್ನಾಟಕದ ಡ್ರಾಪ್ಟನ್ನು ವೀಕ್ಷಿಸಿದಾಗ ಸೊ ಆ ಒಂದು ಡ್ರಾಪ್ಟಲ್ಲಿ ಕೇವಲ 78 ಪೋಸ್ಟ್ಗಳು GPSTR ಇರ್ತವೆ, 4,000 ಚಿಲ್ಲರೆ ಪೋಸ್ಟ್ಗಳು ಪ್ರೈಮರಿ ಸ್ಕೂಲ್ PSTR ಇರ್ತವೆ. ಸೊ ಆ ಒಂದು ಕಾರಣಕ್ಕಾಗಿ ಅಲ್ಲಿ GPSTR ಪೋಸ್ಟ್ಗಳು ಕೂಡ ಜಾಸ್ತಿ ಆಗ್ಬೋದು. ಯಾಕಂದರೆ ಸಾಕಷ್ಟು ಅಭ್ಯರ್ಥಿಗಳು GPSTR ಅಭ್ಯರ್ಥಿಗಳಾದಂಥ ಒಂದು ಕಾರಣದಿಂದಾಗಿ ನಮಗೂ ಕೂಡ ಪೋಸ್ಟ್ಗಳು ಬೇಕು ಎಂಬ ಒಂದು ಮನವಿಯನ್ನು ಈಗಾಗಲೇ ಸಲ್ಲಿಸಿರ್ತಾರೆ. ಸೊ ಆ ಕಾರಣಕ್ಕಾಗಿ 78 ಪೋಸ್ಟ್ಗಳು ಅಷ್ಟೇ ಏನು ನಿಖರವಾಗಿ ಇರೋದಿಲ್ಲ. ಸೊ ಅವು ಕೂಡ ಹೆಚ್ಚಿಗೆ ಆಗ್ಬೋದು. ಜೊತೆಗೆ ಇಲ್ಲಿ 5,000ದಲ್ಲಿ ಕೂಡ GPSTR ಆಗಿರ್ತವೆ, PSTR ಆಗಿರ್ತವೆ, ಜೊತೆಗೆ HSTRನ್ನು ಕೂಡ ಈ 5,000ದಲ್ಲಿ ಅವರು ತೋರಿಸ್ತಾ ಇದ್ದಾರೆ ಅಂತಂದು ಇಲ್ಲಿ ಹೇಳಬಹುದು. ಜೊತೆಗೆ ಇಲ್ಲಿ ನೋಡಿ ನಮ್ಗೆ ಲೆಕ್ಕ ಸಿಕ್ಬಿಡುತ್ತೆ. ಸೊ 5,267 ಕಲ್ಯಾಣ ಕರ್ನಾಟಕ, ಆಮೇಲೆ 5,000 ಉಳಿಕೆ ಮೂಲದ ಜಿಲ್ಲೆಗಳು, ಇನ್ನು 6,000 ಏನಂದ್ರೆ ಏಡೆಡ್ ಅಂದಿದ್ದಾರೆ. ಓಕೆ, 6,000 ಏಡೆಡ್ ಸ್ಕೂಲ್ ಅಂತಂದು ಹೇಳಿರ್ತಾರೆ. ಒಂದು ನಿಮಿಷ. 5,267 HK, 5,000 non HK, 6,000 aided school. Okay, ಆಮೇಲೆ 881 ಪೋಸ್ಟು PU. So ಆಗಿಬಿಡ್ತಿಲ್ಲೇ 18,000ನ ಆಗುತ್ತೆ ಇದೆಲ್ಲ ಸೇರಿಸಿದ್ರೆ ಇವಾಗ. ಸೊ ಮತ್ತೆ ಏನಪ್ಪ ಅಂತಂದ್ರೆ ಇದಿಷ್ಟಾಯಿತು. ಓಕೆ, ಇದಿಷ್ಟು ಎಲ್ಲವನ್ನು ಕೂಡ ನಾವು ಕೌಂಟ್ ಮಾಡ್ಕೊಂಡಾಗ ಅದು 18,000, ಹೆಚ್ಚು ಕಡಿಮೆ ಒಂದು 18,000 ಶಿಕ್ಷಕರು ಇಲ್ಲಿ 100% ಆಗುತ್ತೆ ಅಂತಂದು ಹೇಳ್ಬೋದು. ಈ 5,000ಲ್ಲಿ HSTR ಇರುತ್ತೆ, PSTR ಇರುತ್ತೆ, GPSTR ಇರುತ್ತೆ. ಇನ್ನು ಈ 5,267ದಲ್ಲಿ GPSTR already ಕೊಟ್ಟಿದ್ದಾರೆ, PSTR ಕೊಟ್ಟಿದ್ದಾರೆ. ಅಸಿಸ್ಟೆಂಟ್ ಮಾಸ್ಟರ್ ಅಂತಂದು HSTRಗೂ ಸಂಬಂಧಪಟ್ಟಂಗೆ ಅಲ್ಲಿ ಪೋಸ್ಟ್ಗಳನ್ನು ಕಾಣಿಸಿದ್ದಾರೆ ಅಂತಂದು ಹೇಳಬಹುದು. ಇನ್ನು 2500 ಪೋಸ್ಟ್ಗಳು HSTR ಈಗ ಆಲ್ರೆಡಿ ನಮಗೇನಪ್ಪ ಅಂತಂದ್ರೆ ಅಪ್ರೂವಲ್ ಆದಂತಹ ಪೋಸ್ಟ್ಗಳನ್ನು 2023-24ದಲ್ಲಿ ಕೂಡ ನಾವು ಗಮನಿಸ್ಕೊಂಡಿರ್ತೀವಿ. ಆ ಪೋಸ್ಟ್ಗಳನ್ನು ಸಪ್ರೇಟಾಗಿ ಮಾಡ್ತಾರಾ ಅಥವಾ ಇದ್ರ ಜೊತೆನೇ ಆ್ಯಡ್ ಮಾಡ್ತಾರಾ ಎಂಬ ಎಲ್ಲ ಒಂದು ನಮಗೇನಪ್ಪ ಅಂತಂದರೆ ಒಂದು C&R rule ಅಂತ ಬಿಡ್ತಾರೆ, ಒಂದು ಡ್ರಾಫ್ಟ್ ಅಂತ ಬಿಡ್ತಾರೆ, ಪೋಸ್ಟ್ಗಳು ಎಷ್ಟು ಅಂತ ಬಿಡ್ತಾರೆ. ಸೊ ಅವಾಗಲೇ ಕನ್ಫರ್ಮ್ ಆದಂತಹ ನಿಖರವಾದಂತಹ ಮಾಹಿತಿ ಸಿಗೋದು ಅಂತಂದು ಹೇಳ್ತಾ, ಜೊತೆಗೇನಪ್ಪ ಅಂತಂದರೆ ಯಾವುದೇ ಒಂದು ವಿಷಯದ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಸ್ಟಡಿಯನ್ನು ಮಾತ್ರ ಬಿಡೋಕೆ ಹೋಗಬೇಡಿ. ಸ್ಟಡಿಯನ್ನು ನಿರಂತರವಾಗಿ ಸ್ಟಡಿಯನ್ನು ಮಾಡಿ, ಒಂದು ದಿನಾನೂ ಕೂಡ ತಪ್ಪದಂಗೆ ಮಿನಿಮಮ್ 2-3 ಅವರ್ಸ್ ಆದರೂ ಕೂಡ, ನೀವು ಎಷ್ಟೇ ಬ್ಯುಸಿ ಇದ್ದರೂ ಕೂಡ 2ರಿಂದ 3 ತಾಸು ಇದಕ್ಕಾಗಿ ಮೀಸಲಿಡಿ. 100% ನೀವು ಅಂದುಕೊಂಡಂತೆ ಶಿಕ್ಷಕರಾಗ್ತೀರಿ. ಅದು ಯಾವುದಾದ್ರೂ ಆಗಲಿ, ಅದು 10 ಪೋಸ್ಟ್ ಆದರೆ ಇರಲಿ, ಒಂದು ಪೋಸ್ಟ್ ಆದರೆ, ನಮಗೆ ಬೇಕಾಗಿರೋದು ಒಂದು ಪೋಸ್ಟು. ಸೊ ನಿಮ್ದು ಏನಪ್ಪ ಅಂತಂದರೆ ಓದೋ ಕೆಲಸ, ಅದು ಎಷ್ಟಾದರೂ ಕರೀಲಿ ಅವರು, 5,000ನಾದರೂ ಕರೀಲಿ, 6,000ನಾದರೂ ಕರೀಲಿ, 20,000ನಾದರೂ ಕರೀಲಿ, ನಮಗೆ ಬೇಕಾಗಿರೋದು ಒಂದು ಪೋಸ್ಟು. ಸೊ ಅದಕ್ಕಾಗಿ ನೀವೇನು ಮಾಡಬೇಕಾಗುತ್ತೆ, ಸ್ಟ್ರಗಲ್ ಮಾಡಬೇಕಾಗತ್ತೆ. ಸುಮ್ಮನೆ ಹಾಗೆ ಯಾವುದನ್ನು ತಗೋರಿ ಹೋಗ್ರಿ ಅಂತಂದು ಯಾರೂ ಕೂಡ ಕೊಡೋದಿಲ್ಲ. ನಾವು ಸ್ಟ್ರಗಲ್ ಮಾಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು ಮತ್ತು 100% ಎಫರ್ಟನ್ನು ಹಾಕಿದಾಗ ಮಾತ್ರ ಸಿಗೋದು. ನಾವು ಬೇಕಾದಷ್ಟು ಮೇಧಾವಿಗಳಿದ್ದರೂ ಕೂಡ ಎಕ್ಸಾಮನ್ನು ಹಾಟ್ ಸೀಟಲ್ಲಿ ಕುಂತಾಗ ನಮಗೆ ಸಾಕಷ್ಟು ಕನ್ಫ್ಯೂಷನ್ಸ್ಗಳು ಆಗ್ತವೆ. ಸೊ ಆ ಒಂದು ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಏನು ಮಾಡಬೇಕು, ನಿರಂತರವಾದಂಥ ಪ್ರಯತ್ನವನ್ನು ಮಾಡಬೇಕು, ನಿರಂತರವಾದಂಥ ಸ್ಟಡಿಯನ್ನು ಮಾಡಬೇಕು. 100% ಕಾಲ್ ಆಗುತ್ತೆ. 100% GPSTR post ಇರ್ತವೆ, PSTR post ಇರ್ತವೆ, HSTR ಇರ್ತವೆ. ಸೊ ಅವು ಇರ್ತಾವ, ಇವು ಇರಂಗಿಲ್ಲ, ಇವು ಇರ್ತಾವ, ಅವು ಇರಂಗಿಲ್ಲ ಅಂತಂದು ಸಾಕಷ್ಟು ಗೊಂದಲಕ್ಕೀಡಾಗಿರಿ. ಯಾವುದೇ ರೀತಿ ಗೊಂದಲಕ್ಕೀಡಾಕೆ ಹೋಗ್ಬೇಡ್ರಿ. ಮೈಂಡಲ್ಲಿರ್ತಕ್ಕಂಥ ಮೊದಲು ಆ ಗೊಂದಲವನ್ನು ಬಿಟ್ಟು ಹಾಕಿ ನಿಮ್ದು ಏನಪ್ಪ ಕೆಲಸ, ಸ್ಟಡಿ ಮಾಡೋದು. ಅದು ಯಾವಾಗಾದರೂ ಕಾಲ್ ಆಗಲಿ, 100% ಏನಪ್ಪ ಜನವರಿ ಫೆಬ್ರವರಿ ಅಷ್ಟರಲ್ಲಿ ಕಾಲ್ ಆಗುತ್ತೆ ನನಗನ್ಸಿದ ಮಟ್ಟಿಗೆ. ಯಾಕಂದರೆ ಇಷ್ಟು ತುರ್ತಾಗಿ ಮಾಡ್ತಾ ಇರೋ ಒಂದು ಕಾರಣದಿಂದಾಗಿ ನಾವು ಮೊನ್ನೆ ನೋಡಿದ್ವಿ, 7ನೇ ತಾರೀಕಿಗೆ ಎಕ್ಸಾಮ್ ಆಯಿತು, ಒಂದೆರಡು ದಿನವೂ ಕೂಡ ಅಲ್ಲಿ ನಮಗೆ ಕಾಲಾವಕಾಶ ಕೊಡಲಿಲ್ಲ. ಅವತ್ತಿಂದ ಅವತ್ತೇ ಕೀ ಆನ್ಸರ್ಸ್ಗಳನ್ನ ಬಿಟ್ಟರು. ಸೊ it is one good ನಮಗೆ ಈಗ ಆಗ್ತಕ್ಕಂಥ ಅಂಶಗಳೆಲ್ಲವೂ ಕೂಡ ಗಮನಿಸ್ಕೊಂಡಾಗ 100% ಕಾಲ್ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಅದು ಇವತ್ತು ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ನಾನ್ HKನೂ ಕೂಡ ಅಲ್ಲಿ ತೋರಿಸಿರ್ತಾರೆ. ಸೊ ಫೈನಾನ್ಸಿಯಲ್ ಅಪ್ರೂವಲ್ ಅಂದಾಗ CM ಹೇಳಿದರೆ ಅವತ್ತಿಂದ ಅವತ್ತು ಕೂಡ ಅಪ್ರೂವಲನ್ನು ಕೂಡ ಕೊಡಬಹುದು. ಓಕೆ, ಸೊ ಅದು ಲೇಟ್ ಆಗುತ್ತೆ, ಹಾಗಾಗುತ್ತೆ, ಹೀಗಾಗುತ್ತೆ ಎಲ್ಲ ವಿಚಾರ ಮಾಡೋಕೆ ಹೋಗಬೇಡಿ. ಬೇರೆ ಬೇರೆ ವಿಷಯಗಳನ್ನು, ಬೇರೆ ಥಿಂಗ್ಸ್ಗಳನ್ನ, ಅನ್ನೆಸೆಸರಿ ಥಿಂಗ್ಸ್ಗಳನ್ನ ತಲೆಯಲ್ಲಿ ಇಟ್ಕೊಂಡು ಓದೋದನ್ನು ನಿಲ್ಸೋಕೆ ಹೋಗಬೇಡಿ ಅಂತ ಹೇಳ್ತಾ thank you all. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಅಭ್ಯಾಸವನ್ನು ನಿರಂತರವಾಗಿ ಮುಂದುವರಿಸಿ, ನೀವು ಅಂದುಕೊಂಡಂತೆ ಶಿಕ್ಷಕರಾಗಲಿ ಅಂತ ನಾನಿಲ್ಲಿ ಹಾರೈಸ್ತೇನೆ. Okay, thank you all.